ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳಕ್ಕೆ ತೆರಳಲಿಚ್ಛಿಸುವ ಮಲೆನಾಡಿನ ಭಕ್ತಾದಿಗಳಿಗೆ ವಿಶೇಷ ರೈಲು ಸೇವೆಯನ್ನ ವ್ಯವಸ್ಥೆ ಮಾಡಲಾಗಿದೆ. ರೈಲು ಸಂಖ್ಯೆ ಸೊನ್ನೆ ಆರು ಎರಡು ಎರಡು ಮೂರು ಫೆಬ್ರವರಿ ಇಪ್ಪತ್ತೆರಡರ ಶನಿವಾರ ಸಂಜೆ ನಾಲ್ಕು ನಲವತ್ತಕ್ಕೆ ಶಿವಮೊಗ್ಗದಿಂದ ಹೊರಟು ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದು ಹತ್ತಕ್ಕೆ ಪ್ರಯಾಗ್ರಾಜ್ ತಲುಪಲಿದೆ. ಹಾಗೂ ಫೆಬ್ರವರಿ ಇಪ್ಪತ್ತೈದರಂದು ಬೆಳಗ್ಗೆ ಐದು ನಲವತ್ತಕ್ಕೆ ಪ್ರಯಾಗ್ರಾಜ್ನಿಂದ ರೈಲು ಸಂಖ್ಯೆ ಸೊನ್ನೆ ಆರು ಎರಡು ಎರಡು ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಆರು ನಲವತ್ತೈದಕ್ಕೆ ಶಿವಮೊಗ್ಗ ತಲುಪಲಿದೆ. ಯಾತ್ರಾರ್ಥಿಗಳು ಈ ಸೇವೆಯ ಸದುಪಯೋಗವನ್ನ ಪಡಿಸಿಕೊಳ್ಬೇಕು ಎಂದು ಸಂಸದ ಬಿವೈ ರಾಘವೇಂದ್ರ ಕೇಳಿಕೊಂಡಿದ್ದಾರೆ. ಫೆಬ್ರವರಿ ಹದಿನೈದರ ಮಧ್ಯಾಹ್ನದ ನಂತರ ವಿಶೇಷ ರೈಲಿನ ಬುಕಿಂಗ್ ಸೇವೆ ಆರಂಭವಾಗಲಿದೆ. ಮಹಾಕುಂಭಮೇಳ ಯಾತ್ರಾರ್ಥಿಗಳ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಟ್ಟಿರುವ ರೈಲ್ವೆ ಇಲಾಖೆಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ಸಂಸದ ಬಿವೈಆರ್ ಹೇಳಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನೂರು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳಕ್ಕೆ ತೆರಳಲು ಇಚ್ಛಿಸಿರುವ ಮಲೆನಾಡಿನ ಭಕ್ತಾದಿಗಳಿಗೆ ಒಂದು ವಿಶೇಷ ಸೇವೆಯನ್ನ ವ್ಯವಸ್ಥೆ ಮಾಡಲಾಗಿದೆ. ಅದುವೇ ರೈಲ್ವೆ ಸೇವೆ. ಅಂದ್ರೆ ರೈಲು ಸಂಖ್ಯೆ ಸೊನ್ನೆ ಆರು ಎರಡು ಎರಡು ಮೂರು ಫೆಬ್ರವರಿ ಇಪ್ಪತ್ತೆರಡರ ಶನಿವಾರ ಸಂಜೆ ನಾಲ್ಕು ನಲವತ್ತಕ್ಕೆ ಶಿವಮೊಗ್ಗದಿಂದ ಹೊರಡುತ್ತೆ. ತದನಂತರದಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದು ಹತ್ತಕ್ಕೆ ಪ್ರಯಾಗ್ರಾಜ್ನ ತಲುಪತ್ತೆ. ಹಾಗೂ ಫೆಬ್ರವರಿ ಇಪ್ಪತ್ತೈದರಂದು ಬೆಳಗ್ಗೆ ಐದು ನಲವತ್ತಕ್ಕೆ ಪ್ರಯಾಗ್ರಾಜ್ನಿಂದ ರೈಲು ಸಂಖ್ಯೆ ಸೊನ್ನೆ ಆರು ಎರಡು ಎರಡು ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಆರು ಮುಕ್ಕಾಲು ಅಷ್ಟ ಹೊತ್ತಿಗೆ ಶಿವಮೊಗ್ಗವನ್ನು ತಲುಪಲಿದೆ. ಯಾತ್ರಾರ್ಥಿಗಳು ಈ ಸೇವೆಯ ಸದುಪಯೋಗವನ್ನ ಪಡಿಸಿಕೊಳ್ಬೇಕು ಎಂದು ಸಂಸದ ಬಿವೈಆರ್ ಕೇಳಿಕೊಂಡಿದ್ದಾರೆ. ಅಲ್ಲದೆ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಟ್ಟಿರುವಂತಹ ರೈಲ್ವೆ ಇಲಾಖೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಂಸದರು ತಿಳಿಸಿದ್ದಾರೆ. ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭ ಮೇಳಕ್ಕೆ ತೆರಳಲು ಇಚ್ಛಿಸುವ ಮಲೆನಾಡಿನ ಭಕ್ತಾದಿಗಳಿಗೆ ವಿಶೇಷ ರೈಲು ಸೇವೆ ವ್ಯವಸ್ಥೆ ಮಾಡಲಾಗಿದೆ. ರೈಲ್ವೆ ಸಂಖ್ಯೆ ಸೊನ್ನೆ ಆರು ಎರಡು ಎರಡು ಮೂರು ಫೆಬ್ರವರಿ ಇಪ್ಪತ್ತೆರಡರ ಶನಿವಾರ ಸಂಜೆ ನಾಲ್ಕು ನಲವತ್ತಕ್ಕೆ ಶಿವಮೊಗ್ಗದಿಂದ ಹೊರಟು ಫೆಬ್ರವರಿ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹನ್ನೊಂದು ಹತ್ತಕ್ಕೆ ಪ್ರಯಾಗ್ರಾಜನ್ನ ತಲುಪಲಿದ್ದು ಹಾಗೂ ಫೆಬ್ರವರಿ ಇಪ್ಪತ್ತೈದರಂದು ಬೆಳಗ್ಗೆ ಐದು ನಲವತ್ತಕ್ಕೆ ಪ್ರಯಾಗ್ರಾಜ್ನಿಂದ ರೈಲ್ವೆ ಸಂಖ್ಯೆ ಸೊನ್ನೆ ಆರು ಎರಡು ಎರಡು ನಾಲ್ಕು ಫೆಬ್ರವರಿ ಇಪ್ಪತ್ತೇಳರ ಬೆಳಗ್ಗೆ ಆರು ನಲವತ್ತೈದರ ಹೊತ್ತಿಗೆ ಶಿವಮೊಗ್ಗವನ್ನು ತಲುಪಲಿದೆ. ಯಾತ್ರಾರ್ಥಿಗಳು ಈ ಸೇವೆಯ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ಸಂಸದ ಬಿವೈಆರ್ ಕೇಳಿಕೊಂಡಿದ್ದಾರೆ. ಹಾಗೆ ಸಂಸದರು ರೈಲ್ವೆ ಇಲಾಖೆಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ತಿಳಿಸಿದ್ದಾರೆ.
ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂಥ ಒಂದು ರೈಲನ್ನ ಪ್ರಯಾಗರಾಜ್ಗೆ ಬಿಡುವಂತ ಒಂದು ಅವಕಾಶ ನಮ್ಮ ಮೋದಿಜಿಯವರ ಸರ್ಕಾರ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ನಾಳೆ ಶನಿವಾರ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಸಂಜೆ ನಾಲ್ಕು ನಲವತ್ತು ಹೊರಡುತ್ತೆ. ಅದೇ ರೀತಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಯಾಗರಾಜ್ ಮುಟ್ಟುತ್ತೆ. ಅದಾದ್ಮೇಲೆ ಮತ್ತೆ ಮಾರನೇ ದಿನ ಮಂಗಳವಾರ ಇಪ್ಪತ್ತೈದನೇ ತಾರೀಕಿಗೆ ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೊರಡುತ್ತೆ. ಗುರುವಾರ ಬೆಳಗ್ಗೆ ಆರು ನಲವತ್ತಕ್ಕೆ ಶಿವಮೊಗ್ಗ ರೀಚ್ ಆಗುತ್ತೆ. ಹಾಗಾಗಿ ಈಗಾಗಲೇ ರೈಲ್ವೆ ಚಾರ್ಟಲ್ಲಿ ಈಗ ಆಲ್ರೆಡಿ ಆನ್ಲೈನ್ ಬುಕಿಂಗ್ ಈಗ ಆಲ್ರೆಡಿ ಶುರುವಾಗಿದೆ. ಮೋಸ್ಟ್ಲಿ ಒಂದು ಗಂಟೆಯಲ್ಲಿ ಪೂರ್ತಿ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂಥ ಒಂದು ರೈಲನ್ನ ಪ್ರಯಾಗರಾಜ್ಗೆ ಬಿಡುವಂತ ಒಂದು ಅವಕಾಶ ನಮ್ಮ ಮೋದಿಜಿಯವರ ಸರ್ಕಾರ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ನಾಳೆ ಶನಿವಾರ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಸಂಜೆ ನಾಲ್ಕು ನಲವತ್ತು ಹೊರಡುತ್ತೆ. ಅದೇ ರೀತಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಯಾಗರಾಜ್ ಮುಟ್ಟುತ್ತೆ. ಅದಾದ್ಮೇಲೆ ಮತ್ತೆ ಮಾರನೇ ದಿನ ಮಂಗಳವಾರ ಇಪ್ಪತ್ತೈದನೇ ತಾರೀಕಿಗೆ ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೊರಡುತ್ತೆ. ಗುರುವಾರ ಬೆಳಗ್ಗೆ ಆರು ನಲವತ್ತಕ್ಕೆ ಶಿವಮೊಗ್ಗ ರೀಚ್ ಆಗುತ್ತೆ. ಹಾಗಾಗಿ ಈಗಾಗಲೇ ರೈಲ್ವೆ ಚಾರ್ಟಲ್ಲಿ ಈಗ ಆಲ್ರೆಡಿ ಆನ್ಲೈನ್ ಬುಕಿಂಗ್ ಈಗ ಆಲ್ರೆಡಿ ಶುರುವಾಗಿದೆ. ಮೋಸ್ಟ್ಲಿ ಒಂದು ಗಂಟೆಯಲ್ಲಿ ಪೂರ್ತಿ. ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭ ಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ವಿಶೇಷವಾದಂಥ ಒಂದು ಪ್ರಯತ್ನದ ಪ್ರತಿಫಲವಾಗಿ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂಥ ಒಂದು ರೈಲನ್ನ ಪ್ರಯಾಗರಾಜ್ಗೆ ಬಿಡುವಂತ ಒಂದು ಅವಕಾಶ ನಮ್ಮ ಮೋದಿಜಿಯವರ ಸರ್ಕಾರ ನಮಗೆ ಅವಕಾಶ ಮಾಡಿಕೊಟ್ಟಿದೆ. ತಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ನಾಳೆ ಶನಿವಾರ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕಿಗೆ ಸಂಜೆ ನಾಲ್ಕು ನಲವತ್ತು ಹೊರಡುತ್ತೆ. ಅದೇ ರೀತಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಯಾಗರಾಜ್ ಮುಟ್ಟುತ್ತೆ. ಅದಾದ್ಮೇಲೆ ಮತ್ತೆ ಮಾರನೇ ದಿನ ಮಂಗಳವಾರ ಇಪ್ಪತ್ತೈದನೇ ತಾರೀಕಿಗೆ ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೊರಡುತ್ತೆ. ಗುರುವಾರ ಬೆಳಗ್ಗೆ ಆರು ನಲವತ್ತಕ್ಕೆ ಶಿವಮೊಗ್ಗ ರೀಚ್ ಆಗುತ್ತೆ. ಹಾಗಾಗಿ ಈಗಾಗಲೇ ರೈಲ್ವೆ ಚಾರ್ಟರ್.